ಈ ಕಡೆಗೆ ಅಡ್ಡ ಬಿಟ್ಟು
ಬೇರೆ ಬರ್ತೀವಿ, ಬೇರೆ ಬೇರೆವು.
ಇಲ್ಲ, ಇನ್ನೊಂದು ಯಾವ್ದಾರು ಇದ್ರೆ ಈ ಕಡೆಗೆ ಬಂದು
ನೀಟಾಗಿ ಅಣ್ಣ, ಇದು
ಇಲ್ಲ ಗುರು, ಆಮೇಲೆ ನನ್ಗೆ ಎಲ್ಲ ತೆಗಿಯೋದು ಬರಲ್ಲ.
ಇದು
ಇದು ಕೊಡಿ, ಇದು ಕೊಡಿ.
ಅದೇ ಹೇಳಿದ್ದೆ ನಿಮಗೆ, ಅದೇ ಹೇಳಿದ್ದೆ ಅವಾಗಲೇ ನಾನು. ತುಂಬಿ ಗಂಟೆ ಬೇಕು ಕಟ್ಟದೆ ನನಗೆ. ಇನ್ನೇ ಕೊಡ್ತಾನೆ.
ಅಲ್ಲ ಅಲ್ಲ, ನೀನ್ ಕೊಟ್ಟಲ್ಲ, ಅದು ಈ ಕಡೆಯಿಂದ ಕೊಡ್ಲಾ?
ಹಿಂದೆ ಕಡೆ ಅದು ಇದೆ
ಹಿಂಗಿಂದ ಕೊಡ್ಲಾ ನಿಂಗೆ? ಇದ್ರ ಮಧ್ಯದಲ್ಲಿ ಕೊಡ್ಲಾ?
ಕೈಯಾಗಿ ಎರಡು ಬೆಳ್ಳಾಗಿ ಯಾವ ಬೆಳೆ ಕೊಡಲಿ, ಒಂದು ಅಗಲ ಮಾಡೋಗ್ತದೆ.
ತಗೋ ಕೆರಡ
ಓಡೆ ಓಡಿ
ಕರೆಕ್ಟ್ ತಗೊಳ್ಳ, ಕರೆಕ್ಟಲ್ಲ ಹೆಂಗೆ ಅಲ್ಲ
ನೋಡಿ, ಈಗ ಜರ್ಗಲ್ಲ ತಾನೆ, ಅತ್ತಾಗಿತ್ತಾಗ ಏನ್ ನಾನು ಸರಿ ಆಯ್ತಾನೆ?
ಹಾಂ ಕೈ ಅಲ್ಲಾಡಲ್ಲ ಅಲ್ಲಾಡಲ್ಲ ಬಿಗೆ
ಈಗ ಬೇಕಾದ್ರೆ ಪ್ಯಾಕಪ್ ಮಾಡ್ಬೋದು ಅಣ್ಣ, ಏನಿಲ್ಲ. ಕೂದಲೇ ಬೇಕಾದ್ರೆ ಕೊನೆಯಲ್ಲಿ ಮಾಡೋದಾಯ್ತು. ಅಳ್ಳಾಡ್ಬಾರ್ದು ಬಾಬು.
ಏ ನಾನು ಇದು ಕಡೆ ಕಾಣಿಸ್ಲಿ ಬೇಡ, ಗಣಪತಿ ಹೋಗಂಟ ಇದೆಲ್ಲ ಸುಮ್ಮನೆ ನೀರು ಬಿಟ್ಟು ಹೋಗ್ಬಾರ್ದು ಹಂಗೆ ಬಿಡು.
ಹಾ,
ಕೈ ಆಯ್ತು ಆಯ್ತಾ
ನೀನು
ಗುರು, ಇನ್ನೊಂಚೂರು ಆ ಕಡೆ ಒಂಬಳೆ.
ಕೈಯ ಬಿಡು
ಕಡೆಗೆ ಬಂದ್ರಣ?
ಹಾಂ,
ಅದು ಈ ಒಳಗಡೆ ಎಳ್ಕೊಂಡವಲ್ಲ ಗುರು.
ಇಲ್ಲ ಇಲ್ಲ, ಅದು ಬೇಕಾದ್ರೆ ಕಟ್ಟಣ ಹಿಂಗೆ ತಂತಿ ಕೊಡ್ಲ
ಕಾಕ
ಆಮೇಲೆ ಅಣ್ಣ, ಆಮೇಲೆ ಬೇಕಾದ್ರೆ ಒಂದು ತಂದಿ ತಾಣಿ
ಇಲ್ಲ,
ಹಾಂ, ಹಂಗೆ ಕಟ್ಟಿದ್ರೆ ಕ್ಲೀನಾಗಿ
ಕಟ್ಬೋದು, ಹಿಂಗೆ ಕಟ್ಬೋದು, ಕೊನೆ ಕಟ್ಕೊಳ್ಳೋಣ ಹಿಂಗೆ ಫ್ರೀಯಾಗಿ.
ಕೊನೆಯಲ್ಲಿ ಕಟ್ಟನ್ ಬಿಡು. ಈ ಕಟ್ಟೋದೆಲ್ಲ ಅಸಹ್ಯ ಆಗ್ಬಿಡ್ತದೆ. ಈಗ ಹೂವು ಕೊಡು ಅಣ್ಣ, ಒಂಚೂರು ಮುಂದಕ್ಕೆ ಬಿಡ್ರಲ್ಲ.
ಬಿಡ್ತೀರಾ ಗುರು? ಕೆಳಗಡೆ ಇಳಿತೀಯಾ?
ಬಿಡ್ಲಿದ್ರೆ ಬಿಟ್ಬಿಡ್ಲಿ ತಡಿ, ಆಯ್ತಾ ಇಲ್ಲ.
ಏ ಕೆಲಸ
ಅಲ್ಲಿ ಕೆಳಗಡೆ ಹುಷಾರಾಗಿ ಇಳ್ಕೊ ಗುರು. ಇರ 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 ಇರೋ ಅನಿ, ಕೆಳಗಡೆ ಇಳಿತೀಯ ನೋಡು ನೀನು. ಕೆಳಗಡೆ ಇಳ್ಬಿಡು, ಕೆಳಗಡೆ ಇಳಿಯ ನೀನು ಅನಿ.
ಏನೇನೋ ಭಯ ಪಡಿ.
ಐದು ಬೇಡ, ಐದು ನೂರು ಒಂದು ಐನೂರು.
ಇಲ್ಲ ಇಲ್ಲ, ನಡಿ ನಡಿ
ನಿಧಾನ ನಿಧಾನಕ್ಕೆ ಬಿಡು.
ಬಿಡ
ಯಾರಾದ್ರೂ ಬುಕ್ಕೆ ಹೊಟ್ಟಂಗಲ್ಲ, ಆಗಲ್ಲ
ನೋಡಿ.
ಏ, ಒಂಚೂರು ಮುಂದೆನಾ?
ಹಾ, ಸಾಕು ಬಿಡು, ಸಾಕು ಸಾಕು ಬಿಡೋಣ, ಸಾಕು.
ಇದು.
ಮುಂದೆ
ಇನ್ನೊಂಚೂರು, ಇನ್ನೊಂಚೂರು, ಸ್ವಲ್ಪ ಸ್ವಲ್ಪ.
ಸಾಕು.
ಏ, ಇರ ಇರ ಇರ,
ಅದಕ್ಕೆ ಇದು ಮಾಡಿತ್ತು, ಅದು ಹೊಡಿಕೆ ಹಾಕ್ತೀಯಾ?
ಸ್ವಲ್ಪ ಒಳಗಡೆ ಹೋಗು.
ಹ್ಞೂ, ಇಲ್ಲ ಇಲ್ಲ, ಇನ್ನೊಂದು ಬಂದ್ರೆ ಪ್ಯಾಕಪ್ ಆಯ್ತು.
ಒಂದೇ ಸಾಕಾಯ್ತು ನಂಗೆ.
ಸುಳ್ಳು ಮೇಲ್ಕೊತದಲ್ಲ ಅದು.
ಇಲ್ಲ, ಮೇಲೆ ಹೋಗೋದು ಬೇಡ, ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಅದ್ರ ಮೇಲೆ ಹೋಗ್ಲಾ? ಸೊಂಟದ ಮೇಲೆ. ಓಕೆ ಗುರು, ಹಂಗೆ ಇರಲಿ. ಇದು ಅಂಟುದಂಗೆ ಹಾಕು.
ಯಾಕೆ ನೋಡೋಣ, ಬಿಗ್ಗೆ ಕಟ್ಟಬೇಕು ಬಾಬು, ಒಟ್ಟಲ್ಲ ಜರುಗಬಾರ್ದು. ನೀನ್ ಏನೇ ಇದು ಮಾಡಿದ್ರು ಈ ಲೆವೆಲ್ಗೆ ಕುತ್ಕೋಬೇಕು ಅದು.
ನೆನಪಿಗೆ ಇರಲಿ.
ಹೂವು ಬೇಕಾದ್ರೆ ತೆಗೆದು ಬಿಡು ನೀನು, ದಾರ ಅದೇ ಲೆವೆಲ್ ಕುತ್ಕೋಬೇಕು. ತಿರುಗಿ ಇದು ಇದು ಮಾಡಕ್
ಮೋಹನ್ ಒಂದೇ ಒಂದು ಮಾತು ಹೇಳ್ತಾನೆ. ಮೋಹನ ಒಂದ್ ಹೇಳ್ತಿರ್ಲಿಲ್ಲ, ಅವಶ್ಯಕತೆ ಇಲ್ಲ ಅಂತ ಹೇಳಲ್ಲ.
ಜಾಸ್ತಿ ಎಳಿ ಬೇಡ, ಇದು ಇದಾಯ್ತು.
ನೋಡು
ವಿಡಿಯೋನು ಮಾಡಂಗಿಲ್ಲ ನಾನು.
ಸಾಕಲ್ವಣ?
ನೋಡೋಣ
ವಿಡಿಯೋನೇ ಮಾಡಂಗಿಲ್ಲ ನೀನು ಅವಶ್ಯಕತೆ ಇಲ್ಲ ಅಂದ್ಮೇಲೆ.
ಹಾಂ
ಹಾಂ, ಈ ಲೆಫ್ಟದ ಒಂಚೂರು.
ಚೂರು ಚೂರು ಎಳ್ಕೈತ ಇದು ಇದು ಅಂತ ಇದೆ ಅಂತ
ಹಾಂ, ಕರೆಕ್ಟಾಗಿ.
ಸೌಂಡ್ ಹಾಕಿದ್ರೆ ಮಾನಿಟೈಸೇಷನ್ ಆಗಲ್ಲ ಅದು.
ಎಳ್ಕ ಕಡಿಕೆ. ಹಾಂ ದಾರಿನ ಎಳ್ಕೊ. ಹಾಂ ಸಾಕು ಸಾಕು.
ಸಾಕಾ?
ಏ, ಇದು ಜಾಸ್ತಿ ಆಯ್ತಾ ಸೂರಿ?
ಏ ಏನಾಗ ನಾನೇ ಊಟ ಆಗ್ಬಿಟ್ಟು ಡಮ್ಮ ಅನ್ಬಿಟ್ಟು ಅವನು
ಬಾಬು, ಒಂಚೂರು ಬಿಡು
ಗುರು ಕಡೆದ್ ಬಿಡು, ನನ್ನ ಕಡೆ ಎಳ್ಕೊ.
ಹಾಂ, ಇಲ್ಲ ಇಲ್ಲ, ಕರೆಕ್ಟಾಗೈತೆ ಈಗ.
ಬಿಡು, ಆಯ್ತು ಬಿಡೋಣ. ಇಲ್ಲಿ ಆಯ್ತು.
ಸಾಕಾ?
ಹಾಂ
ಗಾಡಿ
ಹಾಂ
ಬಿಡು.
ಮೊದಲು ಕ್ಲಚ್ ಬಿಡ್ಬೇಕಾಗಿತ್ತು, ಈಗ ಹಂಗಲ್ಲ, ಅದೇ ಓಡ್ ಕ್ಲಚ್ ಬಿಟ್ಟು ಎತ್ತಿಗೆ ಅಮ್ಬೇಕಲ್ಲ, ಅಮ್ಕತಕ್ ಹೋಯ್ತಲ್ಲ ಮೊದ್ಲು ಹಿಂಗೆ
ಹಾ ಮೋನ
ಕೈ ಆಯ್ತು ಸ್ವಲ್ಪ
ಎತ್ಕೊಂಡ್ಬಿಡ್ತಿತ್ತು. ಈಗ ಹಂಗೆ ಅಂದ್ರೆ ಮೊದ್ದಂಗಿಲ್ಲ ಕಣ ಗಾಡೀಲಿ. ಅದೇ
ಕಟ್ಟಬೇಕಾ?
ಸಂಘದವ್ರು ಉಳ್ಸಿದ್ರು ಫ್ರಂಟ್ ಅದು ವೀಲೆ ಕಟ್ಟ ಉಳ್ಕಳ
ಕಿವಿ ಮುಚ್ಕೊಬಿಡಲ್ವಾ ಅಣ್ಣ?
ಫೋಟೋದಲ್ಲಿ ನೋಡಿದ್ ನಾನು ನೋಡೇ ಇರ್ಲಿಲ್ಲ.
ಹಾಂ
ಹಿಂಗೆ ಹಾಕೊಂಡು ಹೋದ್ರೆ ಈಗ ಈಗ ಕೆಳಗಡೆ ಹಾಕೋಬೇಕು.
ಆ ಒತ್ತಿ ಖರ್ಚು ಮಾಡಿಲ್ಲ
ಹಾಂ ಸರಿ, ಒಂದು ಸ್ಟೆಪ್ ಕೆಳಗಡೆ ಹಾಕೋಣ.
ಹ್ಞೂ ಕಿವಿ ಮುಚ್ಕೊಬಿಡ್ತದ ಆಮೇಲೆ.
ಇಲ್ಲ ಇಲ್ಲ, ನಮಗೆ ಅದು ಮಧ್ಯದಲ್ಲಿ ಅವು ಇರಲಿ ಬಿಡು, ಈ ಕೆಳಗಡೆ ಹಾಕೊಂಬಿಡೋಣ ನಾವು.
ಈಗ ಅದೇ ಈಗ ಏನಿದ್ರು ಈ ಲೆವೆಲಿಂದ ಕೆಳಗಡೆ ಹಾಕೋಬೇಕು.
ನೀರ್ ಕೊಣ ದಾವಾರ್ತದೆ.
ಇನ್ನೊಂದು ಹೂವು ಬೇಕು ಅನ್ಸುತ್ತೆ ಹಂಗಾರೆ.
ಹ್ಞೂ, ಹೈಟ್ ಉದ್ದ ಆಗುತ್ತಿದೆ.
ನೋಡು ನೋಡ್ದಂಗ ನೋಡ್ದಂಗ ಹೊಡಿ, ನೋಡ್ ನೋಡ್ದ ಹೊಡಿತ.
ನೋಡು, ಕಟ್ ಮಾಡಲ
ಏಯ್ ಮಮ್ಮ ಮಮ್ಮ ಮಾಮಂಗೈ ಜೈ
ಕಟ್ ಮಾಡಲ ನೋಡು ಗುರು, ಬೇಕಂದ್ರೆ ಇನ್ನೊಂದು ಕೊಡ್ತೀನಿ.
ಇಲ್ಲ ಅಣ್ಣ, ಆಗಲ್ಲ.
ನೆನಪಿದ್ಯಾ? ಏಯ್ ಗಾಡಿ
ಸಿಗುತ್ತದಲ್ಲ ಕಲ್ಲ, ಹಿಂದ್ಗಡೆಗೆ ಕಟ್ಕೋಬೇಕು ಇವೆಲ್ಲ ಪೂರ್ತಿ.
ಇದೇ ಗುಣ ಐತಿದೆ ಸೇಮ್
ಹಾಂ, ಹಿಂದೆ ಗುರು, ಇನ್ನು ಕೆಳಗಡೆಯಿಂದ ತಗೋ.
ಒಂದು ಎರಡು ಗಂಟೆ
ಹಾಂ
ಹಿಂದಿನ ಅಂದ್ರೆ ಸಾಕು ಅಣ್ಣ ಇದು.
ಇದು ಸಾಕು ಅಣ್ಣ, ಕರೆಕ್ಟಾಗಿ ಐತದೆ. ಇನ್ನೂ ಎರಡು ಹೂವು ತಗೊಂಡ್ಬಿಟ್ಟು
ಹಿಂದಕ್ಕೆ ಆ ಸಪ್ಪೆ ದಾರ ತಂದಲ್ಲ ಎಲ್ಲ
ಇಲ್ಲಿ ಯೂಟ್ಯೂಬರ್ಗಳಪ್ಪ ಇವ್ರೇನಿಲ್ಲ, ಇವ್ರದ್ದು ವಿಡಿಯೋ ತಂದಾಗಲ್ಲ ಯೂಟ್ಯೂಬ್ ಹಾಕ್ಬೇಕಾದ್ರೆ ಅದು ಬ್ಯಾಕ್ ಗ್ರೌಂಡ್ ಅಲ್ಲಿ ಕೇಳ್ತದೆ, ವಿಡಿಯೋ ತಂದಾಗಲ್ಲ,
ಒಂದ್ ನೂಲುಂಡೆ ತಗೊಬಂದಕ್ಕಲ್ಲ
ಸರಿ ಸರಿ ಸರಿ.
ಅದಕ್ಕೆ ಸಾಂಗ್ ಆಫ್ ಮಾಡ್ತಾರೆ.
ಇಲ್ಲಿ ಇಲ್ಲಿ ಇದು ಟಚ್
ಬಂದ್ರೆ
ಯೂಟ್ಯೂಬರ್ ಮೈನ್
ಆಯ್ತದ ಅಣ್ಣ.
ಹಾಂ, ಅದೇನೆ
ಆ ದುಡ್ಡಲ್ಲಿ ಏನೋ ಕೊಡ್ತಾ ಇರ್ಲಿ, ಯಾಕೆ ತೋರಿಸ್ತೀವಲ್ಲ
ನೋಡೋಣ.
ಹಾಂ,
ಒಂದು ದಾರ ತಗೊಂಡು ಹಿಂಗೆ ಸುತ್ತು ಕಟ್ಬಿಟ್ಟು ಹೇಳ್ತೀನಿ,
ರಿಪೋರ್ಟ್
ಆಗಲ್ಲ ಗುರು.
ಒಂದು ನಿಮಿಷ ಇರ್ಕೋ.
ಸೆಕೆಂಡ್ ಇಲ್ಲ
ಬಂದ ಗೊತ್ತಿನ ಮೇಕೆ ಸತ್ತಿನ ಮೇಕೆ
ಸಪ್ಪೆ ನೂಲಿತ್ತು ನೋಡ್ಲಾ.
ಅಭ್ಯಾಸ ಏನೂ ಇಲ್ಲ ಅವನು.
ಮಂಜಣ್ಣಂದು ಟ್ರೋಲ್ ಮಾಡ್ಬಿಡು.
ಕ್ಯಾಪೆ ಹಿಡೀಲಿ.
ನೋಡು ಗಣಪತಿನ, ಗಣಪತಿ ನೋಡ್ಲಾ,
ನೀವ್ ಹಿಂಗ್ ಮಾಡ್ಕೊಂಡ್ ಕೂತ್ಕೊಂಡ್ರೆ ಲೇಟ್ ಆಯ್ತದೆ.
ನೋಡ ಅಲ್ಲಿ ಗಣಪತಿನ.
ಏಯ್ ಸುಡ್ತಾವ ಕಣ ಕಾಲು, ಕಾಲು ಸುಡ್ತವೆ, ಕಾಲು ಸುಡ್ತಾವ ಕಣ.
ಮುಗಿಯ ಕೈ ಮುಗಿಯ, ಕೈ ಮುಗಿಲ. ಹೌದು ಸಾಕ್ ಬಾ, ಪ್ರದಕ್ಷಿಣೆ ಕೊಟ್ಟು
ಇದು ಎಷ್ಟು ಕಠಿಣ ಅನ್ನೋದು ಕಠಿಣ.
ನೆಕ್ಸ್ಟ್ ನೋಡ.
ಹಿಡ್ಕತಿ ಅಲ್ಲ ಕಲ್ಲ, ಇಲ್ಲೆಲ್ಲ ಇತ್ತು ಕಂಡು ನೋಡ್ರಲ್ಲ.
ಯಾವುದು ಗುರು?
ಸಪ್ಪೆ ನಾನು ನೂಲುಂಡೆ ತಂದ ಒಂದ.
ಕೆಳಗಡೆ ಆ ಕಡೆನೇ ಹಾಕಿರ್ಬೇಕದು.
ಗುರು ಈ ಕಡೆ ಕಟ್ಟಿ ಹೇಳ್ತೀನಿ.
ಅಲ್ಲಿ ಹುಲ್ಲು ಇದು ಹೂವು ಐತಾನೆ ಕೂರ್ಬೇಕಲ್ಲ, ಹಿಂದೆ ಕೂರ್ಸ್ರೆ ಅಲ್ಲಿ ಏನಿಲ್ಲ.
ಸಿಕ್ಕಿಲ್ವಾ? ಸಿಗ್ಲಿಲ್ವಾ?
ಅದು ಕಟ್ಟೋದಕ್ಕೆ ಜನ ಕಟ್ಟಬೇಕಲ್ಲ ಗುಗ್ಗು.
ಇದು ಕಟ್ಟಲ್ಲ ಇದು.
ನಾನು ಎಲ್ಲ ನೋಡ, ಅದು ಇವತ್ತು ಸಿಗಲ್ಲ ಗುರು, ಎಲ್ಲ ಆದ್ಮೇಲೆ ಸಿಗುತ್ತೆ.
ಆ ಬಾಕ್ಸ್ ಒಳಗೆ ನೋಡೋಣ,
ಇಲ್ಲ ಇಲ್ಲ, ಗುರು ತಂದು ಸಪ್ರೇಟ್ ಕೊಟ್ಟಿದ್ದು
ಆ ಚಾಪೆ ಎತ್ಬಿಟ್ಟು ನೋಡೋಣ.
ಇಲ್ಲ ಇದು ನೋಡ್ಲ, ಇದು ಇದೆತ್ಲ
ಇಲ್ಲ ಕಣ.
ಗುರು ಅಲ್ಲ.
ಇಲ್ಲ ಕಣ.
ಇಲ್ಲ, ಅಲ್ಲಿ ಅಲ್ಲೇ ಇರ್ಬೇಕು ನೋಡಿ ಹೂವು ಹಾಕಿದ್ರು ನೀವು.
ಇವಾಗ ಆಯ್ತು, ನೆಕ್ಸ್ಟ್ ನೋಡ.
ಹಾಂ ಏ ಆಯ್ತಲ್ಲ ಅಲ್ಲಿ.
ಕಟ್ಟಾಯ್ದಲೇ ಆಯ್ತಂತೆ ಅವನು. ಇಲ್ಲ, ಇಲ್ಲಿ ನಮ್ದೆಲ್ಲ ಸಿಕ್ಲಿಲ್ಲ ಅದು. ನೋಡೋಣ, ಇದು ಹಿಂದಕ್ಕೆ ಹೊಂಟೋಗ್ಬಿಡ್ಲ ಇಲ್ಲ ಏನ್ ಬರ್ಲಿ, ಇದು ಸ್ವಲ್ಪ ಲೆಂತ್ ಆಯ್ತದೆ.
ಹಾಂ ಮುಂದೆ ಗುರು, ಒಟ್ನಲ್ಲಿ ಹಿಂದೆ ಕಟ್ಟೆ ಗುರು, ಪರವಾಗಿಲ್ಲ, ಹಿಂದಕ್ಕೆ ಇದು ಮಾಡ್ತೀಯ ನಾವು ಅಲ್ವಾ?
ಇಲ್ಲ, ಹಂಗ್ ಬೇಡ ಕಳ್ಳ, ಹಂಗ್ ಕಟ್ಟಿದ್ರೆ ಹಿಂದಕ್ಕೆ ಕಟ್ಲ ನೂಲ್ ಹೂವ ಏಟಾದ್ರೂ ಪರವಾಗಿಲ್ಲ ಅಣ್ಣ.
ಹಂಗ್ ಬೇಡ, ಇಲ್ಲಿ ಇಲ್ಲಿ ಕಟ್ಟು, ಇಲ್ಲಿ ಕಟ್ಟು.
ಈ ಲೆವೆಲ್ ತಕೊಂಡ್ಬಿಡ್ತೀನಿ ಹೂವನ.
ಹನ್ನೊಂದರ ಆಡ್ಬಿಟ್ಬಿಡೋದು ಆಚೆಗೆ.
ಆಚೆ ಕಟ್ಬಿಟ್ಟು ಜಾಸ್ತಿ ನಿನ್ ಕರೆಕ್ಟಾಗಿ.
ನೈಟ್ ಇದ್ನಲ್ಲ ಮಾಮ, ಇರ್ಲಿಲ್ಲ, ಅವನು ಇರ್ಲಿಲ್ಲ. ನಾನು ಇವನು ಒಂದ್ ಅವನು.
ಇನ್ನೊಂದು ಬೇಡ, ಕರೆಕ್ಟಾಗಿ ಐತಿ. ಸರಿ ತಣ, ಇದು ಕರೆಕ್ಟಾಗಿ ಕೂತೋದು ಈ ಕಡೆ.
ಇವೆಲ್ಲ ಕಟ್ಟಿದ್ರೆ ಸಾಕಾಗುತ್ತೆ.
ಆ ಟೈಟ್ಗೆ ಕಟ್ಬೇಕು ಇನ್ನೂ ಸ್ವಲ್ಪ, ಜರಿಕಬಾರ್ದು
ಇಲ್ಲೊಂದು ಗ್ಯಾಪ್ ಉಳ್ಕೋತು.
ಅಲ್ಲಿಗೆ.
ಅದು
ನಾನು ನಿದ್ದೆ ಬಂದಿತ್ತು ಚೆನ್ನಾಗಿ.
ಹಿಂಗೆ ಕಟ್ಟಬೇಕು, ಒಂದು ದಾರದಲ್ಲಿ ಕಟ್ಟಬೇಕು ಗುರು ಇದು.
ಆಮೇಲೆ ಕೊನೆ ಕಟ್ಟಂಬಿಡೋಣ, ಜರಿ ಕಂಡವನ ಕ್ಲೀನಾಗಿ ಎತ್ಬಿಟ್ಟು ಕಟ್ಬಿಟ್ರೆ
ಹಾಂ, ಹಿಂಗೆ ಒಂದಕ್ಕೊಂದು ಕಟ್ಟಿದ್ರೆ ಆಯ್ತು.
ಮರದಲ್ಲಿ ನಾನು ಊಟ ಆಯ್ತು ಆಯ್ಕ ಮಾಡೋಣ ಅಂತ ಮಾತಾಡ್ತೀವಿ. ಒಳಗಡೆ ರೂಮ್ ಒಳಗಡೆ ಆಂಟಿ ಅಲ್ಲಿ ಬಂದ್ಬಿಟ್ಟು ಡೋರ್ ಇತ್ತು ಕುಡಿತಾರೆ.
ಏನೋ ಕೊಡಿ ನೀವು ಅಲ್ಲಿಗೆ ಚಾಲೆಂಜ್ ಲೈಟ್ ಮಾಡ, ಪಾರ್ಟಿ ಚಾನಲ್ ಲೈಟ್ ಮಾಡ.
ಅದೆಲ್ಲ ರಾಮಣ್ಣ ಫ್ರೆಂಡ್ ಅವರು ಈಶ್ವರನಂಗೆ ಇನ್ನೂರು ಕುಡಿ ಒಂದು ಆಟ ಆಟ ಆಡ್ಬೇಕು, ಅಲ್ಲ ಆಟ ಬೇಕಿಲ್ಲ. ಅವೇನ್ ಆತಕೊಂಡ್ಬಿಟ್ಟಾನೆ, ಓಡೋಗ್ಬಿಟ್ವಲ್ಲ, ತಕ್ಕ ಓಡ್ಬಿಟ್ಟು ಲೋ ಏನಣ್ಣ ಹಿಂಗ್ ಮಾಡ್ದೆ, ಸಿಗ್ತಾ ಇಲ್ಲ ಹೂವೆ. ಒಳಗಡೆ ಇನ್ನೊಂದು ಇನ್ನೊಂದು ಚಿಕ್ಕ ಮರಿ ಇತ್ತು.
ಹಾ, ನೆಕ್ಸ್ಟ್
ನಾನು ಹಾಸಿಗೆ ದಿಂಬೆಲ್ಲ ಒದ್ದಾಡ್ಕೊಂಡು ಬಿದ್ದು ತಕ್ಕೊಂಡು ಇಟ್ಕೊಂಡು, ಮಾಮ ಇದೊಂದು ಚಂದ ಮಾಮ, ಎಂಜಾಯ್ಮೆಂಟ್ ಮಾಮ.
ಮಾಡ್ತಾ ಇರ್ತದೆ ಅಪ್ಪ, ಸಮಾಧಾನ ತಾಳ.
ಅನುಜ, ಇಲ್ಲಿ ಹೂವು ಕಟ್ಕೊಡ್ ಬರ್ಲ ಇಲ್ಲಿ
ಇನ್ನೊಂದು ಬೇಕು ಅಣ್ಣ,
ಇಲ್ಲ ಅಣ್ಣ, ಬಂದೆ.
ಒಳಗಡೆಯಿಂದ.
ಇಲ್ಲ ಇಡೀ ನೋಡೋಣ.
ಕುತ್ಕೊಂಡಿದ್ರಲ್ಲಿ ಏನೋ ಮತ್ತೆ ಹೂವು ಬಿಡ್ಸ್ಕೊಳ್ಬೇಕಲ್ಲ
ಮೇಲಿದ್ದು ಕೆಳಗೆ ಇಳಿಸಿದ್ರು ಜನ ಜಾಸ್ತಿ ನೋಡಿ, ಏನ್ ಮಾಡೋದು?
ಆಗಲ್ಲ ಗುರು,
ಇನ್ನೊಂದು ಇನ್ನೊಂದು ಬೇಕೇನಾ ಲೆಂತು?
ಇಕ್ಕಟ್ಟಾದ್ರೆ ಜನ ಜಾಸ್ತಿ. ಹೋಗ ಹೋಗ ನೀನ್ ಕೂತ್ಕೋ.
ಲೆಂತ್
ಇನ್ನೊಂದು ಬೇಕಾಗೋಣ
ಇಲ್ಲ, ದಾರ ಹಾಕೊಂಡ್ರೆ ಆಗುತ್ತೆ ಗುರು.
ಮಾಮ ಸ್ಪೀಡ್ ಮಾಡ್ಸೋಣ, ಸ್ಪೀಡ್ ಮಾಡ್ಸೋಣ, ಸ್ಪೀಡಾಗಿ ಮಾಡ್ತೀನಿ ಬಿಡು.
ನಂಗೆ ಸಾಕು, ಎಲ್ಲಿ ಸಾಕು ಅಲ್ಲಿ ನೋಡ್ಲ.
ನಾನು ನಾನು ಮೇಗ್ ಬಂದಿದ್ದೀನಿ, ಸ್ಪೀಡ್ ಮಾಡ್ತೀನಿ.
ನೀ ಸಾಕು, ಬೇಕಾ ನೋಡು, ನೀನು ಸಾಕು, ನನ್ಗೆ ಸಾಕು, ನನ್ಗೆ ಸಾಕು.
ಹ್ಞೂ ಅಣ್ಣ, ಇಲ್ಲಿ ಹಿಂಗೆ ಬರ್ತದೆ ನೋಡೋಣ.
ಬೇಡ ಗುರು.
ಬೇಡವಾ, ಕಟ್ಬಿಡೋದಾ?
ಇನ್ನೊಂಚೂರು ಆ ಕಡೆ ಕೆಳಕಟ್ಟಿ ನೋಡು ಗುರು.
ಆ ಕಡೆ ಕೇಳ್ಕೊತೀವಿ ನೋಡಿ.
ಬಾಬಾ ಅಲ್ಲಿ ಅಣ್ಣ ಒಂದು ಮಾತು
ಹಾಂ, ಹಂಗೆ ಹೇಳ್ಕೊತ ಹೋಗ್ತೀವಿ.
ಸಾಕಾ?
ಮಾಡು, ಡೆಕೋರೇಷನ್ ಆದ್ಮೇಲೆ ತೆಗಿ, ಬೇಜಾರು ಮಾಡ್ಕೊಬೇಡ. ಯಾಕೆ ಸುಮ್ ಬಿಸಿ.